ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಯ ಎರಡ್ ಸಾವಿರ ಇಪ್ಪತ್ತ್ಮೂರು, ಸಾಹಿತ್ಯ ಪ್ರಶಸ್ತಿ ಎರಡ್ ಸಾವಿರ ಇಪ್ಪತ್ತ್ಮೂರು ಮತ್ತು ಪುಸ್ತಕ ಬಹುಮಾನ ಎರಡ್ ಸಾವಿರ ಇಪ್ಪತ್ತೆರಡರ ಪ್ರದಾನ ಸಮಾರಂಭದ ವೇದಿಕೆ ಮೇಲಿದ್ದಂಥ ಅಕಾಡೆಮಿಯ ಅಧ್ಯಕ್ಷರು ಪ್ರಾಸ್ತಾವಿಕ ನುಡಿಗಳನ್ನಾಡಿದಂಥ ಎಲ್ ಎನ್ ಮುಕುಂದರಾಜ್ ಅವರೇ, ಹಾಗೂ ಈ ಕಾರ್ಯಕ್ರಮದ ಅಭಿನಂದನಾ ನುಡಿಗಳನ್ನು ಆಡಲಿಕ್ಕೆ ಬಂದಂಥ ಹಿರಿಯ ಸಾಹಿತಿಗಳು ಡಾಕ್ಟರ್ ಹಂಪ ನಾಗರಾಜ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಸಾಹಿತ್ಯ ಗೌರವ ಪ್ರಶಸ್ತಿಯ ಪುರಸ್ಕೃತರೇ ಮತ್ತು ಸಾಹಿತ್ಯ ಪ್ರಶಸ್ತಿಯ ಪುರಸ್ಕೃತರೇ ಮತ್ತು ಎರಡ್ ಸಾವಿರ ಇಪ್ಪತ್ತು ಎರಡನೇ ಪುಸ್ತಕ ವರ್ಷದ ಪುಸ್ತಕ ಬಹುಮಾನ ಪ್ರಶಸ್ತಿ ಪುರಸ್ಕೃತರೇ, ಕೃತಿಗಳ ಬಹುಮಾನ ಕೃತಿಗಳ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಹಿರಿಯ ಸಾಹಿತಿಗಳೇ ಮತ್ತು ಇಲ್ಲಿ ಸೇರಿದಂಥ ಹಿರಿಯ ಸಾಹಿತಿ ಹಿರಿಯರೇ ಮತ್ತು ಯುವಕ ಮಿತ್ರರೇ ಹಾಗೂ ನಮ್ಮ ಪ್ರಸ ಇದು ವರದಿಗಾರರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ, ಬಂಧುಗಳೇ, ಮೊದಲಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಮ್ಮಿಕೊಂಡಿರುವ ಎರಡು ನೂರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಪ್ರಶಸ್ತಿ ಸಮಾರಂಭದ ಇವರಿಗೆಲ್ಲರಿಗೆ ವಿಶೇಷವಾದ ಅಭಿನಂದನೆಗಳನ್ನೇ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಬಹಳಷ್ಟು ನಮ್ಮ ಮುಕುಂದರಾಜ್ ಅವರು ಬಹಳ ಚೆನ್ನಾಗಿ ಕೆಲವೊಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ನಿಜವಾಗ್ಲೂ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಈ ಅಕಾಡೆಮಿಗಳ ನಾನು ಜವಾಬ್ದಾರಿ ತಗೊಂಡ್ಮೇಲೆ, ಇಲಾಖೆ ಜವಾಬ್ದಾರಿ ತಗೊಂಡ್ಮೇಲೆ ನಮಗೆಲ್ಲರಿಗೂ ಎಲ್ಲಾ ಸಾಹಿತ್ಯ ಹಿರಿಯ ಸಾಹಿತಿಗಳ ಹತ್ರ ಮಾತಾಡ್ತೇನೆ. ಮೊದಲಿಗೆ ಸಾಹಿತ್ಯ ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಸದಸ್ಯರ ನೇಮಕ ಮಾಡುವಂತ ಕೆಲಸವನ್ನ ಮೊದಲು ಮಾಡಿ ಅಂದತ್ನಾಗ ನನಗೆ ನಿಜವಾಗ್ಲೂ ನಮ್ಮ ಮುಖ್ಯಮಂತ್ರಿಗಳು ಬಹಳ ವಿಶೇಷವಾದಂತ ಆಸಕ್ತಿಯನ್ನ ವಹಿಸಿ ವಹಿಸಿ ಮುಖ್ಯಮಂತ್ರಿಗಳ ಏನು ಸೂಚನೆ ಮೇರೆಗೆ ಎಲ್ಲ ಅಕಾಡೆಮಿ ಮತ್ತು ಅಧ್ಯಕ್ಷರನ್ನು ಮಾಡೋದ್ರ ಮುಖಾಂತರ, ನಿರ್ದೇಶಕರನ್ನು ಮಾಡೋದ್ರ ಮುಖಾಂತರ ನನಗೊಂದು ಶಕ್ತಿ ಕೊಡುವಂತ ಕೆಲಸವನ್ನು ಏನಾದರೂ ಮಾಡಿದ್ರೆ ಎಲ್ಲ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಸದಸ್ಯರು ಅಂತ ನನ್ನ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನು ಮಾಡ್ತೀನಿ. ಯಾಕಂದ್ರೆ ಬಹಳ ಜವಾಬ್ದಾರಿತವಾದಂತ ಈ ಒಂದು ಈ ಇಲಾಖೆ ಇಲಾಖೆಗೆ ಎಲ್ಲರೂ ಸೇರಿ ಮಾಡಿದ್ರೆ ಮಾತ್ರ ಸಾಧ್ಯ. ಇದಕ್ಕೆ ಈ ಎಲ್ಲ ಚಟುವಟಿಕೆಗಳಿಗೆ ನಾನೊಬ್ಬನೇ ಕೆಲಸ ಮಾಡಿದ್ರೆ ಸಾಲದು. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪ್ರತಿಯೊಂದು ಪ್ರಶಸ್ತಿಯನ್ನ ನಾನು ಕೇಳ್ತಾ ಇದ್ದೆ ಬಂಧುಗಳನ್ನೇ. ನಾನು ಈಗ ತಾನೇ ಮುಕುಂದರಾಜ್ ಸರ್ ಮಾತಾಡಿದ್ರು, ಏನಂದ್ರೆ ಮೂರು ವರ್ಷದ ಪ್ರಶಸ್ತಿಗಳು ಬ್ಯಾಲೆನ್ಸ್ ಆಗಿ ಉಳಿದಿತ್ತು.
ಮೂರು ವರ್ಷ ಹಿಂದಿನ ಸರ್ಕಾರದೊಳಗ ಅಕಾಡೆಮಿ ಅಧ್ಯಕ್ಷರು ಸದಸ್ಯರನ್ನು ನೇಮಕ ಮಾಡಿದ್ದಿಲ್ಲ ಮತ್ತು ಪ್ರಶಸ್ತಿಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಿಲ್ಲ. ಅವನ್ನೆಲ್ಲವನ್ನ ಪ್ರಶಸ್ತಿ ಕೊಡುವಂತ ಕೆಲಸ ಒಂದು ವರ್ಷದಾಗ ಅಕಾಡೆಮಿ ಅಧ್ಯಕ್ಷರು ಸದಸ್ಯರು ನೇಮಕ ಆದ್ಮೇಲೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಬೇರೆ ಬೇರೆ ಎಲ್ಲಾ ಜಿಲ್ಲೆಯೊಳಗುನು, ಬರೇ ನಾನು ಪ್ರಶಸ್ತಿ ಮಾಡೋದು ರವೀಂದ್ರ ಕಲಾಕ್ಷೇತ್ರಕ್ಕೆ ಸೀಮಿತ ಆಗ್ಬಾರ್ದು ಅಂತ ನಮ್ಮೆಲ್ಲ ಅಕಾಡೆಮಿ ಅಧ್ಯಕ್ಷರಿಗೆ ಸದಸ್ಯರಿಗೆ ವಿನಂತಿಯನ್ನ ಮಾಡಿದ್ದೆ ನಾನು. ಯಾಕಂದ್ರೆ ನಾವು ಬರೇ ಕರ್ನಾಟಕ ರಾಜ್ಯ ಅಂದ್ರೆ Bengaluru ಅಂತ ಅಷ್ಟೇ ಸೀಮಿತ ಆಗಿತ್ತು. ಆದ್ರೆ ಅದನ್ನ ಪ್ರತಿ ಬೇರೆ ಬೇರೆ ಜಿಲ್ಲೆಯೊಳಗುನು, ಇವತ್ತ ಕೊಪ್ಪಳದಾಗಿರ್ಬೋದು, ರಾಯಚೂರಾಗಿರ್ಬೋದು, ಮತ್ತು ಮೊನ್ನೆ ಬೀದರ್ದೊಳಗ ಜಾನಪದ, ಬಾಗಲಕೋಟೆ ಒಳಗ, ಚಿತ್ರದುರ್ಗ, ಹಾ ಆದ್ರೆ ನನಗೆ ಆ ಕಾರ್ಯಕ್ರಮಕ್ಕೆ ಬರಕ್ಕಾಗಲ್ಲ, ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ. ಆದ್ರೆ ಸಾಧ್ಯ ಇದ್ದಷ್ಟು ಎಲ್ಲಾ ಕಾರ್ಯಕ್ರಮಗಳಿಗೆ ನಾನು ಅಟೆಂಡ್ ಆಗೇ ಆಗ್ತೀನಿ. ಆದ್ರೆ ಅನಿವಾರ್ಯ ಇವೆಲ್ಲವೂ ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಜನರಿಗೆ ಒಂದು ಅರ್ಥ ಆಗುತ್ತೆ, ಅಕಾಡೆಮಿಗಳು ಇದಾವೆ, ಅಕಾಡೆಮಿಗಳು ಕೆಲಸವನ್ನ ಮಾಡ್ತಾ ಇದ್ದಾವೆ ಅನ್ನೋದನ್ನ ಇಡೀ ರಾಜ್ಯದ ಜನತೆಗೆ, Bengaluru ಇಗೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಜನತೆಗೆ ತೋರಿಸ್ಬೇಕಾಗಿದೆ. ಅಷ್ಟೇ ಅಲ್ಲ, ನಾವು ಇವತ್ತ ನನಗೊಂದು ಅವಕಾಶ ಏನು ಸಿಕ್ತು ಅಂದ್ರೆ, ನಾನು ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಕಾಲಘಟ್ಟದೊಳಗೆ ಇಲಾಖೆ ಮಂತ್ರಿ ಆದೆ. ಅದನ್ನು ರಾಜ್ಯದೊಳಗೆ ಎಲ್ಲಾ ಕಡೆ ಕಾರ್ಯಕ್ರಮಗಳನ್ನ ಮಾಡುವಂತದ್ದು ಕೆಲಸವನ್ನ ಮಾಡಿದ್ವಿ. ಇವತ್ತ ನಮ್ಮ ಗೋಕಾಕ್ ಚಳುವಳಿ ಹಿನ್ನೋಟ ಮುನ್ನೋಟ ಅಂತ ರಾಯಚೂರೊಳಗೆ ಮಾಡಿದ್ವಿ. ಬಹಳ ಅದ್ಭುತವಾದಂತ ಯಶಸ್ವಿ ಆಯ್ತು ಆ ಕಾರ್ಯಕ್ರಮ. ಅಲ್ಲಿಯ ರಾಜ್ಯ, ಆ ಜಿಲ್ಲೆಯ ಜನರು ಬಹಳಷ್ಟು ಖುಷಿ ಪಟ್ರು, ಗಡಿ ಭಾಗದೊಳಗೆ ಬಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಅದರ ಮತ್ತೆ ನಾವು ಬಹಳ ಏನು ಅದ್ಭುತವಾದಂತ ಕೆಲಸ ಅಂದ್ರೆ, ಪ್ರತಿ ಒಂದು ರಾಜ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಲ್ಮಿಡಿ ಶಾಸನದ ಒಂದು ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಈ ರಾಜ್ಯದೊಳಗೆ ಒಂದು ಹೊಸ ಇತಿಹಾಸವನ್ನ ಮಾಡುವಂತ ಕೆಲಸವನ್ನ ನಾವು ಮಾಡಿದ್ವಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವೆಲ್ಲ ಪ್ರಶಸ್ತಿಗಳನ್ನ ಕೊಡೋದ್ರ ಜೊತೆಗೆ ಬಹಳ ಇನ್ನೊಂದು ಬಹಳ ಮುಖ್ಯವಾಗಿತ್ತು, ಮಹಾರಾಷ್ಟ್ರದೊಳಗೆ ಇವತ್ತೇನು ಗಡಿ ಭಾಗದೊಳಗ ಕನ್ನಡದ ಬಗ್ಗೆ ಹೇಳ್ತಾ ಇದ್ದಾರೆ. ಇವ ಅವಾಗ ನಾನು ಜತ್ತಿನೊಳಗೊಂದು ಕಾರ್ಯಕ್ರಮವನ್ನ ಮಾಡಿದ್ದೆ. ಇಡೀ ರಾಜ್ಯದ ನಿಜವಾಗಲೂ ಮಹಾರಾಷ್ಟ್ರದ ಶಾಸಕರು, ಲೋ ಲೋಕಸಭಾ ಸದಸ್ಯರು ಸತ್ಯ ಅದರೊಳಗೆ ಭಾಗಿಯಾಗಿ ಬಹಳ ಅದ್ಭುತವಾದಂತ ಕಾರ್ಯಕ್ರಮಗಳ ಭಾಗಿಯಾಗಿದ್ರು. ಇವರೆಲ್ಲ ಅಕಾಡೆಮಿ ಅಧ್ಯಕ್ಷರು ಆ ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ರು. ಬಹಳ ಅದ್ಭುತವಾಗಿ ಎಲ್ಲರೂ ಅದನ್ನೇ ಅಂದ್ರು, ಇಲ್ಲಿ ಬಂದು ಕಾರ್ಯಕ್ರಮ ಮಾಡಿದ್ದು ನಿಜವಾಗ್ಲೂ ಯಶಸ್ವಿ ಮಾಡಿದ್ದು ಬಹಳ ಮುಖ್ಯವಾದ ಕೆಲಸ, ನೀವು ಇಲ್ಲಿ ಬಂದು ಮಾಡಿದ್ದು ವಿಶೇಷವಾಗಿದೆ ಅನ್ನೋ ಮಾತನ್ನ. ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ತಂದೆ ಆದಂತ ಕೆಲಸವನ್ನ ಮಾಡೋದ್ರ ಮುಖಾಂತರ ಕನ್ನಡದೊಳಗ ಅರವತ್ತು ಪರ್ಸೆಂಟ್ ಕನ್ನಡದ ಭಾಷೆ ಇರಬೇಕು, ನಲವತ್ತು ಪರ್ಸೆಂಟ್ ಬೇರೆ ಭಾಷೆ ಇರ್ಬೇಕು, ನಾಮ ಫಲಕವನ್ನು ಅಳವಡಿಸ್ಬೇಕಂತ ಹೊಸ ಕಾನೂನನ್ನ ತರುವಂತ ಕೆಲಸದ ಮಾಡೋದು ವಿಚಾರ. ಇದಕ್ಕೆಲ್ಲದಕ್ಕೂ ಕಾರಣ ನನ್ನ ಹಿರಿಯ ಸಾಹಿತಿಗಳು ನನಗೆ ಕೊಟ್ಟಂತ ಸಲಹೆ. ನಾನು ಇವಾಗಲೂ ಅವರನ್ನ ಸಲಹೆಗಳನ್ನ ಸ್ವೀಕಾರ ಮಾಡ್ತೀನಿ. ಮೊನ್ನೆ ಜಾಣಗೇರಿಯವರು ಒಂದು ವೇದಿಕೆ ಮೇಲೆ, ಯಾವುದೋ ಒಂದು ವೇದಿಕೆ ಮೇಲೆ ಮಾತಾಡಿದ್ದಾರೆ. ಏನಂದ್ರೆ ಪ್ರಶಸ್ತಿಗೆ, ರಾಜ್ಯೋತ್ಸವ ಪ್ರಶಸ್ತಿಗೆ ಯಾಕೆ ನಾವು ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದು. ನನ್ ನಿಜವಾಗ್ಲೂ ನನ್ನ ಆಸೆ ಇದೆ ಅದಕ್ಕ. ನಾನು ಅದಕ್ಕ ನಿಮ್ಮನ್ನ, ನಾನು ನಿಮ್ಮ ಬೆಂಬ ನಿಮ್ಮ ಬೆಂಬಲಕ್ಕೆ ನಿಲ್ಲುವಂತ ಕೆಲಸವನ್ನು ಮಾಡ್ತೀನಿ ನಿಜವಾಗ್ಲೂ. ಯಾಕಂದ್ರೆ ಕೇಳಿ ಪ್ರಶಸ್ತಿ ಪಡಿಬಾರ್ದು, ಪ್ರಶಸ್ತಿಯನ್ನ ಗುರುತಿಸಿ ಕೊಡುವಂತ ಕೆಲಸ ಆಗ್ಬೇಕು. ನಮ್ಗೇನಾಗಿದೆ ಸಮಸ್ಯೆ ಅಂದ್ರೆ, ನಾವೇನಾದ್ರೂ ಈ ಪ್ರಶಸ್ತಿ ನವೆಂಬರ್ ಒಂದು ಒಂದ್ ಎರಡು ತಿಂಗಳ ಮುಂಚಿತ ನಾನು ಯಾವ್ದಾದ್ರು ಊರಿಗೆ ಕಾರ್ಯಕ್ರಮಕ್ಕೆ ಒಂದಂದ್ರೆ ವಾಪಸ್ ಬರೋ ಹೊತ್ನ್ಯಾಗ ಒಂದ್ ನಾನು ಜೊತೆಗೆ ಹೋಗೋ ಹೊತ್ನ್ಯಾಗ ಎರಡು ಇನೋವಾ ಕಾರ್ ತಗೊಂಡ್ ಹೋಗ್ಬೇಕು ನಾನು. ಒಂದ್ ಇನೋವಾ ಕಾರ್ ನನಗ, ನನ್ನ ಪಿ ಎಗಳಿಗೆ, ಇನ್ನೂ ಒಂದ್ ಇನೋವಾ ಕಾರು ಯಾರ್ಯಾರು ಪ್ರಶಸ್ತಿ ಅಪ್ಲಿಕೇಶನ್ ಹಾಕ್ತಾರ ಅವ್ರು ಇಷ್ಟಿಷ್ಟು ದಪ್ಪ ಬುಕ್ಕ ಕೊಡ್ತಾರೆ. ಆ ಬುಕ್ಕ ಹೊತ್ಕೊಂಡ್ ಬರಕ್ ಒಂದು ಇನೋವಾ ಕಾರ್ ಒಯ್ಬೇಕು ನಾನು. ಅದಕ್ಕೆ ನಿಜವಾಗಲೂ ನೀವು ಬಹಳಷ್ಟು ಹಿರಿಯ ಸಾಹಿತಿಗಳು ಇಲ್ಲಿ ಬಂದಿದ್ದೀರಿ. ನೀವು ಈ ವಿಚಾರದಾಗ ಒಂದು ಒಳ್ಳೆ ಸಲಹೆಯನ್ನ ಕೊಟ್ರೆ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ಇದನ್ನ ಹೊಸ ಅಧ್ಯಾಯ ಪ್ರಾರಂಭ ಮಾಡೋಣ. ಪ್ರಶಸ್ತಿ ಕೊಡ್ಲಾರ್ದನೆ ನಾವು ಹುಡುಕಿ ಅರ್ಜಿ ಸಲ್ಲಿಸಲಾರ್ದ ಅರ್ಜಿ ಸಲ್ಲಿಸಲಾರ್ದನೆ ನಾವು ಹುಡುಕಿ ಅವರಿಗೆ ಪ್ರಶಸ್ತಿ ಅವರ ಮನೆ ಬಾಗಿಲು ಮುಟ್ಟೋ ರೀತಿ ಒಳಗೆ ಪ್ರಶಸ್ತಿಯನ್ನು ಕೊಡುವಂತ ಕೆಲಸ ಮಾಡಿದ್ರೆ ಒಂದು ಒಳ್ಳೆ ಸಂದೇಶ ಹೋಗುತ್ತಂತೆ. ಆದ್ರೂ ನಾವು ಹೋಸತೆ ನಾನು ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಏನು ಸಮಿತಿ ಮಾಡಿರ್ತೀವಿ, ಆ ಸಮಿತಿಯವರು ಹೇಳಿದಂತೆ, ಆ ಸಮಿತಿಯವರು ಗುರುತಿಸಿದಂತ ಕೆಲವೊಂದಿಷ್ಟು ಪ್ರ ಇದನ್ನ ಹಾಕ್ಲಾರ್ದಂತಾನೆ, ಏನು ಅರ್ಜಿ ಹಾಕ್ಲಾರ್ದಂತವ್ರಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಪ್ರಶಸ್ತಿಗಳನ್ನು ಕೊಟ್ಟಂತ ಉದಾಹರಣೆಗಳಿದಾವೆ. ಅದೇ ರೀತಿ ಈಗನು ನೀವು ಅದನ್ನ ನನಗೊಂದಿಷ್ಟು ಸಲಹೆಗಳು, ಯಾಕಂದ್ರೆ ಇವತ್ತು ಹರಿದಾಡಕ್ ಬಿಡೋದು, ಇದರ ಬಗ್ಗೆ ಒಂದ್ ಸ್ವಲ್ಪ ಚರ್ಚೆ ಆಗ್ಲಿ ಅಂತಂತಂದು ಇವತ್ತು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಮತ್ತೆ ಇನ್ನೂ ಒಂದ್ ಎರಡ್ ಮೂರ್ ತಿಂಗಳದ ಪ್ರಾರಂಭ ಆಗುತ್ತೆ ನಾವು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡುವಂತದ್ದು. ಅದಕ್ಕೆ ಬಹಳಷ್ಟು ಹಿರಿಯರದಿರಿ, ಕೆಲವೊಂದಿಷ್ಟು ಸಲಹೆಗಳನ್ನು ಕೊಟ್ರೆ ನಿಶ್ಚಿತವಾಗಲು ನಾನು ಪ್ರಶಸ್ತಿಯನ್ನ ಕೊಡೋದು. ಯಾಕಂದ್ರೆ ಪ್ರಶಸ್ತಿ ಕೊಡೋದ್ರ ಜೊತೆಗೆ ಸಾಮಾಜಿಕ ನ್ಯಾಯ ನಮ್ಮ ಮುಖ್ಯಮಂತ್ರಿಗಳ ಮೊಟ್ಟ ಮೊದಲನೇ ನಿರ್ದೇಶನ ಅದು. ಸಾಮಾಜಿಕ ನ್ಯಾಯ ಇರಲೇಬೇಕು, ಪ್ರಾದೇಶಿಕವಾಗಿ ಇರಲೇಬೇಕು, ಮತ್ತು ಅದರ ಜೊತೆಗೆ ಎಷ್ಟು ತುಳಿತಕ್ಕೊಳಗಾಗಿರ್ತಾರ ಕೊತ್ತ ಕಡೆ ಮನುಷ್ಯನಿಗೆ ಪ್ರಶಸ್ತಿಯ ತಲುಪಿದಾಗ ಆ ಪ್ರಶಸ್ತಿಗೆ ಒಂದು ಗೌರವ ಬಂದಂಗ ಆಗತ್ತೆ. ಈಗ ನಾವು ಆ ರೀತಿ ನನ್ನ ಜಿಲ್ಲೆಯೊಳಗೆ ನಾವು ಒಬ್ರಿಗೆ ಕೊಟ್ಟಿವಿ ನಾವು ಪ್ರಶಸ್ತಿಯನ್ನು, ರಾಜ್ಯೋತ್ಸವ ಪ್ರಶಸ್ತಿಯನ್ನು. ನಾನು ಇವತ್ತು ಅವ್ರ ನೆನಪು ಮಾಡ್ಕೊಳ್ಳೇಬೇಕು. ನಮ್ಗೆ ಆಶ್ಚರ್ಯ ಆಗಿದ್ದು ಏನಂತಂದ್ರೆ, ಆ ತಾಯಿ ಹತ್ರ ಇರೋದು ಎರಡು ಎಕರೆ ಭೂಮಿ. ಆ ಅಮ್ಮ ಆ ಒಂದು ಶಾಲೆ ಒಳಗೆ ಕೆಲಸ ಮಾಡ್ತಾ ಇದ್ಲು, ಏನೋ ಸ್ವೀಪರ್ ಆಗಿ ಕೆಲಸ ಮಾಡ್ತಾ ಇದ್ಲು. ಆ ಬಿಸಿ ಊಟ ಗೊತ್ತು, ಬಿಸಿ ಊಟ ಮತ್ತು ಕೆಲಸ ಮಾಡ್ತಿದ್ಲು. ನಾನು ಆ ಶಾಲೆಗೆ ಹೋಗಿ ಬಂದೆ, ನಾ ಜಿಲ್ಲಾ ಮಂತ್ರಿನ. ನನಗೆ ಒಬ್ರು ಮಾಹಿತಿ ಕಳಿಸಿದ್ರು. ಮಾಹಿತಿ ಕಳಿಸಿದಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗಿದ್ದೇನಂದ್ರೆ, ಎಷ್ಟೋ ಮಂದಿ ಶ್ರೀಮಂತರಿರ್ತಾರ, ಊರ್ ಮುಂದೆನೆ ಭೂಮಿ ಇದ್ದಂದ್ರೆ ಒಂದ್ ಎಕರೆ ಅಲ್ಲ, ಅರ್ಧ ಪ್ಲಾಟನ್ನು ಕೊಡಂಗಿಲ್ಲ ಅವ್ರು. ಆದ್ರ ಆ ತಾಯಿಗೆ ಮಕ್ಕಳಿಲ್ಲ, ಯಾರಿಲ್ಲ. ಎರಡು ಎಕರೆ ಭೂಮಿ ಸಾಲಿಗೆ ನಾವು ನಮ್ಮಲ್ಲಿ ಶಾಲೆ ಕಟ್ಲಿಕ್ಕೆ ಗ್ರಾಂಟ್ ಚೆನ್ನಾಗ್ ಬರ್ತಾ ಇದೆ. ಯಾಕಂದ್ರೆ K K R D B ಇರೋದ್ರಿಂದ ನಾವು ಇಪ್ಪತ್ತೈದು ಪರ್ಸೆಂಟ್ ಶಿಕ್ಷಣಕ್ಕಾಗಿ ಮೀಸಲಿಡ್ತೀವಿ. ಅಲ್ಲಿ ಇಡೀ ಇಡೀ ದುಡ್ಡಿನೊಳಗೆ ಯಾರು ನಾವು ಜಿಲ್ಲಾ ಕೊಡ್ತೀವಿ, ಅದಕ್ಕೆ ಶಿಕ್ಷಣಕ್ಕಾಗಿ ಇಪ್ಪತ್ತೈದು ಪರ್ಸೆಂಟ್ ದುಡ್ಡು ಕೊಡ್ತೀವಿ. ನಮ್ಗೆ ಆ ದುಡ್ಡು ಕೊಡೋ ಹೊತ್ನ್ಯಾಗ ನಮ್ಗೆ ಶಾಲೆ ಕಟ್ಟಲಿಕ್ಕೆ ಕಟ್ಟ ಕಟ್ಟಡ ಮಾಡ್ಲಿಕ್ಕೆ ಅಲ್ಲಿ ಅವಶ್ಯಕತೆ ಇದೆ, ಆದ್ರೆ ಶಾಲೆ ಕಟ್ಲಿಕ್ಕೆ ಜಾಗ ಇಲ್ಲ. ಆ ತಾಯಿ ಈ ಶಾಲೆಗಿರೋಂಥವ್ರು ಎಲ್ಲರೂ ನನ್ನ ಮಕ್ಕಳೇ, ನಾನು ನನ್ನ ಮಗಂತೂ ಮಕ್ಕಳ ಮಗಳ ಮಕ್ಕಳಿಲ್ಲ, ಈ ಎರಡು ಎಕರೆ ಭೂಮಿ ನಾನು ಶಾಲೆಗೆ ಬರ್ಕೊಡ್ತೀನಿ ಅಂತಂದು ಬರ್ಕೊಟ್ರು. ನಮಗ ಆಶ್ಚರ್ಯ. ಅದು ಊರಿನ ಮಧ್ಯೆ ಐತೆ. ಆ ನನಗನ್ಸಿದ ಮಟ್ಟಿಗೆ ಆ ಟೈಮ್ದಾಗ ಒಂದೊಂದು ಎಕರೆಗೆ ಒಂದು ಕೋಟಿಗಿಂತ ಒಂದೂವರೆ ಕೋಟಿ ರೂಪಾಯಿ ಬೆಲೆ ಬಾಳಂತದ್ದು. ಆ ತಾಯಿ ಏನೂ ವಿಚಾರ ಮಾಡ್ಲಿಲ್ಲ, ಅದನ್ನ ಎರಡು ಎಕರೆ ಭೂಮಿ ಬರೆದು ಕಳ್ಸಿಕೊಟ್ಲು. ಕೊಟ್ಮೇಲೆ ಅಲ್ಲಿ ಶಾಲೆ ಪ್ರಾರಂಭ ಆಯ್ತು. ಇದೆಲ್ಲ ಗೊತ್ತಾದ್ಮೇಲೆ ನಾವು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿವಿ ಆ ತಾಯಿಗೆ. ಪ್ರಶಸ್ತಿ ಕೊಟ್ರೆ ಇಲ್ಲಿ ಬಂದ್ಲು, ಪ್ರಶಸ್ತಿ ಸ್ವೀಕಾರ ಮಾಡಿದ್ಲು. ನಾವು ಒಂದು ಪ್ರಶಸ್ತಿಗೆ ಬಹುಮಾನ ಕೊಡ್ತೀವಿ ಮತ್ತು ಬಂಗಾರ ಕೊಡ್ತೀವಿ, ಮೆಡಲ್ ಕೊಡ್ತೀವಿ. ನೋಡ್ರಿ ಆ ತಾಯಿ ಏನ್ ಮಾಡಿದ್ಲು ಗೊತ್ತಾ ಸರ್? ಆ ದುಡ್ಡು ಮತ್ತು ಮೆಡಲ್ ತಗೊಂಡೋಗಿ ನಮ್ಮ ಗವಿಸಿದ್ದೇಶ್ವರ ಮಠಕ್ಕೆ ಹೋಗಿ ಗವಿಸಿದ್ದೇಶ್ವರ ಶ್ರೀ ಹತ್ರ ಶ್ರೀಗಳ ಹತ್ರ ಭೇಟಿಯಾಗಿ, ಅಪ್ಪ ಈ ದುಡ್ಡು ನಾನೇನ್ ಇಟ್ಕೊಂಡ್ರೆ ನನ್ ಗುಡಿಸ್ಲೈತೆ, ಆ ಗುಡಿಸ್ಲನ್ನ ಇಲ್ಲಿ ಯಾರು ಇಟ್ಕೊಂಡ್ರೆ ನನಗೆ ಯಾರು ಕೊಂದಗಿಂದರು, ಇದು ಬೇಡ ಮಠಕ್ಕೆ ತಗೋ ದುಡ್ಡು ಅಂತಂತ. ಇಂಥ ತಾಯಂದ್ರೆ ಸಿಗ್ತಾರ ಸರ್ ಈ ಭೂಮಿ ಮ್ಯಾಗ? ಇನ್ನೂ ಇದ್ದಾರೆ. ಅಂಥವ್ರಿಗೆ ಪ್ರಶಸ್ತಿ ಕೊಡುವಂತ ಕೆಲಸವನ್ನು ಮಾಡಿದವಲ್ಲ, ನಿಜವಾಗ್ಲೂ ನಾನು ಪುಣ್ಯವಂತ ಅನ್ನೋ ಭಾವನೆ ನನಗಿದೆ. ಆ ರೀತಿ ಗುರುತಿಸಿ ಪ್ರಶಸ್ತಿಗಳನ್ನ ಕೊಟ್ಟಿವಿ ನಾವು, ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಎರಡು ವರ್ಷನು ಆ ರೀತಿ ಇಂಥ ಪ್ರಶಸ್ತಿಗಳನ್ನು ಕೊಡೋದ್ರ ಈ ರೀತಿ ಕೊಡ ಕೊಟ್ರೆ ಎಲ್ಲೋ ಒಂದ್ ಕಡೆ ನಮಗೂ ಒಂಥರ ಖುಷಿ ಇರ್ತೈತಿ. ಈ ಇಂಥ ಪ್ರಶಸ್ತಿಗಳನ್ನು ಕೊಡೋದ್ರ ಮುಖಾಂತರ ಈ ಇವತ್ತೇನು ನನಗೆ ಬಹಳ ಖುಷಿ ಅನಿಸ್ತು. ನಾನು ಅದಕ್ಕೆ ಕೇಳ್ತಾ ಇದ್ದೆ ಮುಕುಂದರಾವ್ ಸಾಹೇಬ್ರಿಗೆ, ಏನ್ ಅಧ್ಯಕ್ಷ ಇಷ್ಟಕ್ಕೊಂದು ಪ್ರಶಸ್ತಿ ಯಾವ ರೀತಿ ಮಾಡೋದು, ಅದನ್ನು ಬಿಸ್ನೆ ಬಹಳ ಅದ್ರ ಬಗ್ಗೆ ಯಾವ ರೀತಿ ಅವರ ಪ್ರಶಸ್ತಿಯನ್ನ ಆಯ್ಕೆ ಮಾಡ್ತಾರೆ, ಆ ರೀತಿ ನನಗೂ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ನೀವು ನನಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳಿದ್ರೆ ನಿಶ್ಚಿತವಾಗ್ಲು ಪ್ರಶಸ್ತಿ ಅರ್ಜಿ ಹಾಕಿ ಪಡೋದಕ್ಕಿಂತ ಗುರುತಿಸಿ ಕೊಡೋದಿದೆಯಲ್ಲ, ಅದಕ್ಕೊಂದು ಬಹಳ ದೊಡ್ಡ ಶಕ್ತಿ ಇರುತ್ತೆ. ಆ ರೀತಿ ಕಾರ್ಯಕ್ರಮಗಳನ್ನ ನಾನು ಮಾಡ್ಬೇಕಂತ ಆಸಕ್ತಿ ಇದೆ. ನೀವೇನು ಹೇಳಿದಿರಿ ಅದನ್ನ ನಾನು ನಿಶ್ಚಿತವಾಗ್ಲೂ ಬೆಂಬಲಿಸ್ತೀನಿ. ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತ ಬಹಳಷ್ಟು ಹಿರಿಯರು ಇಲ್ಲಿ ಬಂದಿದ್ದೀರಿ, ನೀವೆಲ್ಲರೂ ಪ್ರಶಸ್ತಿ ಸ್ವೀಕಾರ ಮಾಡ್ಲಿಕ್ಕೆ ನನ್ನ ಬಹಳಷ್ಟು ಹಿರಿಯರನ್ನ ಗುರುತಿಸಿ ಇವತ್ತ ಪ್ರಶಸ್ತಿಯನ್ನು ಕೊಡುವಂತ ಕೆಲಸವನ್ನ ಈ ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ದು ನನಗೂ ಒಂದು ಪುಣ್ಯದ ಕೆಲಸ ಅನ್ನೋ ಮಾತನ್ನ ಹೇಳುತ್ತಾ, ಈ ಒಂದು ಅಕಾಡೆಮಿಯ ಅಧ್ಯಕ್ಷರು ಮೊದಲು ಶಿಕ್ಷಣ ಇಲಾಖೆಗೆ ಸಂಬಂಧಪಡ್ತಿತ್ತು. ಇದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟದ್ನಾಗ ನೀವು ಒಂದ್ ಮಾತು ಹೇಳಿದ್ರಿ, ಎಸ್ ಆರ್ ಕಂಟಿಯವರು ಅಂತಂದು. ನಾನು ಎಸ್ ಆರ್ ಕಂಟಿಯವರು ಹುಟ್ಟಿದ ಭೂಮಿ ಒಳಗನ ಹುಟ್ಟಿದ ಜಾಗದೊಳಗೆ ಹುಟ್ಟಿ ಅವರ ಬೆಳೆದಂತ ಜಾಗದೊಳಗೆ ಬೆಳೆದ ನಾನು ಅಕಾಡೆಮಿ ಅಧ್ಯಕ್ಷ ಸ್ವಲ್ಪ ಮಟ್ಟಿಗೆ ಕೆಲವೊಂದಿಷ್ಟು ಕೆಲಸ ಮಾಡಿ ಬಹಳ ಖುಷಿ ಅನಿಸ್ತು. ಬಹಳ ಒಳ್ಳೆ ಒಂದು ವಿಚಾರ ಅಂದ್ರೆ ಈ ಶಿಕ್ಷಣ ಇಲಾಖೆ ಇದ್ದಿದ್ದು ಈಗ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಪ್ಪತ್ತ್ ಮೂರೊಳಗೆ ಕರ್ನಾಟಕ ಅಂತ ಹೆಸರಿಟ್ಟ ಮೇಲೆ ಬರುವಂತದ್ದನ್ನ ಏನಿದಾಗಿದೆ, ಇದಕ್ಕೆ ಇವತ್ತು ಎಲ್ಲಾ ಅಕಾಡೆಮಿಗಳು ಬಹಳ ಅಚ್ಚುಕಟ್ಟಾಗಿ ಬಹಳ ಚುರುಕಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಇದ್ದಂತ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ಪ್ರಶಸ್ತಿಗೆ ಪುರಸ್ಕೃತರಾದಂತ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.